ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ನರರಾಕ್ಷಸರು ಎಲೆಕ್ಟ್ರಿಕ್ ಶಾಕನ್ನು ಕೂಡ ಕೊಟ್ಟು ಕೂಗಾಡಿದ್ರು, ಕಿರ್ಚಾಡಿದ್ರು, ಏನು ಮಾಡಿದ್ರು ಬಿಡದೆ ಟಾರ್ಚರ್ ಮೇಲೆ ಟಾರ್ಚರ್ ಕೊಟ್ಟಿರ್ತಕ್ಕಂಥ Darshan ಅಂಡ್ ಗ್ಯಾಂಗ್ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಖುದ್ದಾಗಿ ಚಾಲೆಂಜಿಂಗ್ ಸ್ಟಾರ್ Darshan ಇದರಿಂದ ಪಾರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯಾದಂಥ ಕೆಲವು ಇಂಪಾರ್ಟೆಂಟ್ ವಿಷಯಗಳನ್ನು, ಪಾಯಿಂಟ್ಸ್ಗಳನ್ನು ಹೇಳಲಿಕ್ಕೆ ನಾನು ಬಂದಿರೋದು. ಈಗಾಗಲೇ ಈ ವಿಷಯ ಇಡೀ ದೇಶದ ಮಟ್ಟದಲ್ಲಿ ವ್ಯಾಪಿಸಿದೆ, ಸದ್ದು ಮಾಡ್ತಾ ಇದೆ. ಕರ್ನಾಟಕದ ರಕ್ಷಣಾ ಪಡೆಗಳಿಗೂ ಇದೊಂದು ಚಾಲೆಂಜಿಂಗ್ ವಿಷಯ. ಒಂದು ಕಡೆ ಮಿನಿಸ್ಟರ್ಸ್ಗಳು ಫೋರ್ಸ್ ಮಾಡಿದ್ರು, ರಾಜಕಾರಣಿಗಳು ಒತ್ತಡ ಹೇರಿದ್ರು, ಹಿರಿಯ ಅಧಿಕಾರಿಗಳು ಕೂಡ ಒತ್ತಡ ಹೇರಿದ್ರು, ಚಾನ್ಸೇ ಇಲ್ಲ, ನೋ ವೇ. ಇಲ್ಲಿ Darshan ಈ ವಿಷಯದಿಂದ, ಈ ಕೇಸ್ನಿಂದ ಪಾರಾಗ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಈ ಕೇಸ್ ಈಗ ಪಬ್ಲಿಕ್ ಡೊಮೈನ್ನಲ್ಲಿದೆ, ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ, ದೇಶ ಕೂಡ ಮಾತನಾಡ್ತಾ ಇದೆ. ಎ ಸಿ ಪಿ ಚಂದನ್ ಆಗಿರ್ಬೋದು, ಡಿ ಸಿ ಪಿ ಗಿರೀಶ್ ಆಗಿರ್ಬೋದು, ಕಮಿಷನರ್ಗೆ ತಮ್ಮ ಕರಿಯರ್ನಲ್ಲಿ ಇದೊಂದು ಚಾಲೆಂಜಿಂಗ್ ಕೇಸ್. ಹಾಗಾಗಿ ನಾಳೆ ಏನಾದರೂ ಈ ಕೇಸ್ ಏನಾದರೂ Darshan ಪರವಾಗಿ ಬಂದರೆ ಅಥವಾ Darshan ಈ ಕೇಸ್ನಲ್ಲಿ ಪಾರಾಗಿಬಿಟ್ರೆ ಯಾರಾದರೂ ಇದನ್ನು ಸಿ ಬಿ ಐಗೂ ಕೊಡಲಿಕ್ಕೂ ಒತ್ತಾಯ ಹೇರ್ಬೋದು, ಸರ್ಕಾರದಲ್ಲಿ ಏನು ಬೇಕಾದರೂ ಬದಲಾವಣೆಗಳಾಗ್ಬೋದು, ಸಿ ಐ ಡಿಗೂ ಹೋಗ್ಬೋದು. ಆಗ ಎಲ್ಲರ ಬುಡಕ್ಕೆ ಬರುತ್ತೆ. ಈಗ ಯಾರು ಇನ್ವೆಸ್ಟಿಗೇಟ್ ಮಾಡಿದ್ರಲ್ಲ ಅವರ ಬುಡಕ್ಕೆ ಬರುತ್ತೆ. ಮತ್ತೆ ರೀ ಇನ್ವೆಸ್ಟಿಗೇಟ್ ಆದರೆ ಎಲ್ಲರನ್ನೂ ಕರೆಸಿ ಕರೆಸಿ ಮತ್ತೆ ಕ್ಲಾಸ್ ತೆಗೆದುಕೊಳ್ತಾರೆ, ಡ್ರಿಲ್ ಮಾಡ್ತಾರೆ. ಹಾಗಾಗಿ ಈ ಕೇಸ್ ಯಾವ ಹಂತಕ್ಕೂ ಬೇಕಾದರೂ ಹೋಗ್ಬೋದು. ಸೊ ಸೀರಿಯಸ್ ಆಗಿ ಇದನ್ನು ವಿಚಾರಣೆ ಮಾಡಲಿಕ್ಕೆ ಈಗ ಸಿದ್ಧರಾಗಿದ್ದಾರೆ. ಹಾಗಾಗಿ ಇಲ್ಲಿ ರಾಜಕಾರಣಿಗಳ ಒತ್ತಡ, ಅವ್ರ ಮಾತುಗಳಿಗೆ ಮನವೊಲಿದು ಇವರು ಕೂಡ ಪ್ರಭಾವಗೊಂಡು ಜೊತೆಗೆ ಅವರ ಮನವೊಲಿಸ್ಲಿಕ್ಕೆ ಇಲ್ಲಿ Darshan ರವ್ರನ್ನ ಪಾರ್ ಮಾಡೋ ಚಾನ್ಸೇ ಇಲ್ಲ. ಒಂದು ಕಡೆ Darshan ರವರು ಈಗಾಗಲೇ ಹೇಳ್ತಿದ್ದಾರೆ, ಸೆಕೆಂಡ್ ಪಾಯಿಂಟ್ಗೆ ಬಂದುಬಿಡ್ತೀನಿ, ನಾನು ವಾರ್ನ್ ಮಾಡಿ ಬಂದೆ, ಹಾಗಾಗಿ ನಾನು ಅಲ್ಲಿ ಕೊಲೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ನನ್ನ ಪಾತ್ರ ಇದರಲ್ಲಿ ಇಲ್ಲವೇ ಇಲ್ಲ ಅಂತ ಏನಾದರೂ Darshan ರವರು ಹೇಳಿದ್ರು ಕೂಡ ಈಗಾಗಲೇ ಅಪ್ರೂವರ್ ಅಂತ ಒಬ್ಬ ವ್ಯಕ್ತಿಯನ್ನು ಮಾಡಿಕೊಂಡಿದ್ದಾರೆ. ದೀಪಕ್ನೇ ಅಪ್ರೂವರಾಗಿ ತೆಗೆದುಕೊಂಡಿದ್ದಾರೆ. ಯಾಕೆಂದರೆ ಎಲ್ಲ ರೀತಿಯಾದಂಥ ಸಾಕ್ಷಿಗಳನ್ನು ಆತ ಹೇಳ್ಕೊಂಡಿದ್ದಾನೆ. ಒಂದು ಕಡೆ ಇದು, ಇಲ್ಲಿ ಆರೋಪಿಗಳ ಎಲ್ಲರ ಇಂಟೆನ್ಷನ್ ಕೂಡ ಒಂದೇ, ಅದು Darshanಗೋಸ್ಕರ. ಅವರೆಲ್ಲರ ಉದ್ದೇಶ ಒಂದೇ ಆಗಿತ್ತು, ಕೃತ್ಯ ಎಸಗಿರೋದು ಉದ್ದೇಶ ಒಂದೇ. ಯಾರು ಕೂಡ ತಮ್ಮ ಫ್ಯಾಮಿಲಿಗೋಸ್ಕರ ಅಥವಾ ತಮ್ಮ ಸ್ವಾರ್ಥಕ್ಕೋಸ್ಕರ ಅಥವಾ ತಮ್ಮ ಗೆಳೆಯನಿಗೋಸ್ಕರವೋ ಮಾಡಿದ್ದಲ್ಲ, Darshanಗೋಸ್ಕರ, ಜೊತೆಗೆ ಪವಿತ್ರ ಗೌಡ ಅವರಿಗೋಸ್ಕರ ಮಾಡಿರೋದು. ಇಂಟೆನ್ಷನ್ ಒಂದೇ ಆಗಿರೋದ್ರಿಂದ ಇಲ್ಲಿ ಮೋಟಿವ್ Darshan ಆಗ್ತಾರೆ, ಇಂಪಾರ್ಟೆಂಟ್ ರೋಲ್ Darshan ಅವ್ರದ್ದಾಗುತ್ತೆ. ಅವರ ಮೋಟಿವಿಂದಲೇ ಅವರು ನಮ್ಮ ಅಣ್ಣನಿಗೆ ಇಂಪ್ರೆಸ್ ಮಾಡಬೇಕು, ನಮ್ಮ ಬಾಸ್ಗೆ ನಾವು ಒಳ್ಳೆಯವರು ಅಂತ ಅನಿಸ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕೂ ಹೊಡೆದಿರೋದ್ರಿಂದ ಮೇಜರ್ ರೋಲ್ ಇಲ್ಲಾಗುತ್ತೆ. ಹಾಗಾಗಿ ಬಾಸ್ ಏನು ಹೇಳ್ತಾರೋ ಅದನ್ನು ಅವ್ರು ಕೇಳಿದ್ದಾರೆ. ಹಾಗಾಗಿ ಈ ವಿಷಯದಲ್ಲಿ Darshan ರವರು ತಪ್ಪಿಸ್ಕೊಳ್ಳೋ ಚಾನ್ಸೇ ಇಲ್ಲ. ಅವ್ರು ಯಾವಾಗ ಕಿಡ್ನಾಪ್ ಮಾಡಿದ್ರು, ಅಲ್ಲಿಗೆ ಎಲ್ಲ ಆರೋಪಿಗಳ ಕಥೆಯೇ ಮುಗ್ದಂತಾಗಿದೆ. ಹಾಗಾಗಿ ಅವ್ರನ್ನ ಸುಮ್ಮನೆ ವಾಪಸ್ ಮನೆಗೆ ಕಳಿಸುವ ಅಥವಾ ರೇಣುಕಾಸ್ವಾಮಿಗೆ ಹೊಡಿದೆ ಬಡಿದೆ ಹಿಂಸೆ ಕೊಡದೆ ಟಾರ್ಚರ್ ಕೊಡದೆ ವಾಪಸ್ ಕಳಿಸೋ ಜವಾಬ್ದಾರಿ ದರ್ಶನ್ಗಿತ್ತು. ಆದರೆ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಐವತ್ತು ಜನರ ಗ್ಯಾಂಗ್ ಅಲ್ಲಿದ್ದಿದ್ದು, ವಾಪಸ್ ಹೋಗಿದ್ದು ಇಪ್ಪತ್ತು ಜನ, ಇನ್ನು ಉಳಿದವರು ಸೇರ್ಕೊಂಡು ಹೊಡೆದಿದ್ದು. ಮುನ್ನೂರ ನಾಲ್ಕು ಸೆಕ್ಷನ್ ಉದ್ದೇಶಪೂರ್ವಕ ಅಲ್ಲದ ಮಾನವ ಹತ್ಯೆ ಇಲ್ಲಿ ಬರೋದೇ ಇಲ್ಲ. ತ್ರೀ not two ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಕಾರಣ ಯಾಕೆ ಅಂತ ಹೇಳಿದ್ರೆ, ಆರಂಭದಲ್ಲಿ ಹೇಳಿದ್ನಲ್ಲ ನಾನು, ಅದೇ ಇಂಪಾರ್ಟೆಂಟ್ ರೋಲ್ ಇಲ್ಲಿ ದರ್ಶನ್ ಮೋಟಿವ್ ಹಾಕ್ತಾರೆ. ಹಾಗಾಗಿ ಇಂಟೆನ್ಷನ್ ವಿತ್ ಇಂಟೆನ್ಷನ್ ಮಾಡಿರೋದ್ರಿಂದ, ವಿತ್ ಇಂಟೆನ್ಷನಲಿ ಈ ಕೇಸ್ ಆಗಿರೋದ್ರಿಂದ ಅದೇ ಮೇಜರ್ ಆಗುತ್ತೆ. ಜೊತೆಗೆ ಈಗೆಲ್ಲ ದರ್ಶನ್ ಅವರನ್ನು ಎ ಸೆವೆಂಟೀನ್ಗೆ ಸೇರಿಸಿ, ಎ ಸಿಕ್ಸ್ಟೀನ್ಗೆ ಸೇರಿಸಿ ಅವ್ರನ್ನ ಸಾಕ್ಷ್ಯಾಧಾರವನ್ನಾಗಿ ಮಾತ್ರ ತೆಗೆದುಕೊಳ್ಳಿ, ಅದು ಚಾನ್ಸೇ ಇಲ್ಲ, ಹಾಗೆ ಮಾಡಲಿಕ್ಕೆ ಆಗೋದೇ ಇಲ್ಲ. ಇಲ್ಲಿ ಎಲ್ಲರ ಕಾಮನ್ ಇಂಟೆನ್ಷನ್ ಮತ್ತು ಕಾಮನ್ ಆಬ್ಜೆಕ್ಟ್ ಒಂದೇ ಇರೋದ್ರಿಂದ ಎಲ್ಲರಿಗೂ ಒಂದೇ ಶಿಕ್ಷೆ ಆಗುತ್ತೆ. ಎಲ್ಲರನ್ನೂ ಒಂದೇ ತಕ್ಕಡಿಗೆ ಹಾಕಿ ನೋಡೋದು, ಎಲ್ಲರ ಉದ್ದೇಶವೂ ಕೂಡ ಒಂದೇ, ಕೊಲೆ ಮಾಡೋದಾಗಿತ್ತು. ಹಾಗಾಗಿ ಇಲ್ಲಿ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಯಾರ ಒತ್ತಡ ಯಾವುದೇ ಪಾರಾಗ್ಲಿಕ್ಕಂತೂ ಚಾನ್ಸೇ ಇಲ್ಲ. ದರ್ಶನ್ಗೆ ದರ್ಶನ್ ಅವರು ಹೊಡಿತಾ ಇರೋ ವಿಡಿಯೋ ಇದೆ. ಹಾಗಾಗಿ ಇಲ್ಲಿ ನಾನು ನಾಲ್ಕನೇ ಪಾಯಿಂಟ್ಗೆ ಬರ್ತಾ ಇದ್ದೀನಿ. ಹೈ ವಿಟ್ನೆಸ್ ಆಗುತ್ತೆ. ದರ್ಶನ್ ಅವರ ಹೊಡಿತಾ ಇರ್ತಕ್ಕಂಥ ವಿಡಿಯೋ ಸಿ ಸಿ ಟಿ V ಫುಟೇಜಲ್ಲಿ ಈಗಿದೆ ಅಂತ ಈಗಾಗಲೇ ಭಾಳಷ್ಟು ಸದ್ದಾಗ್ತಿದೆ. ಅದನ್ನು ರಿಕವರಿ ಮಾಡಿದ್ರು ದರ್ಶನ್ ಅವರಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಜೊತೆಗೆ ಡಿ we are ಆಗಿರ್ಬೋದು ಅಥವಾ ಸಿ ಸಿ ಟಿ ವಿ ಅದನ್ನು ಫೂಟೇಜ್ನ ರಿಕವರಿ ಮಾಡೋದಾಗಿರ್ಬೋದು ಅಥವಾ ಲೊ ಟವರ್ ಲೊಕೇಶನ್ಸ್ಗಳ ಅಲ್ಲಿದ್ರ ಇಲ್ವಾ ಅನ್ನೋದನ್ನು ಆ ಸಮಯದಲ್ಲಿ ಪರಿಶೀಲನೆ ಮಾಡೋದಾಗಿರ್ಬೋದು, ಎಲ್ಲವೂ ಮಾಡೋದ್ರಿಂದ ಇಲ್ಲಿ ದರ್ಶನ್ ಅವರು ಇದರಲ್ಲಿ ಪಾತ್ರಧಾರಿ ಆಗಿಲ್ಲ ಅಂತ ತಪ್ಪಿಸ್ಕೊಳ್ಳಿಕ್ಕೆ ಚಾನ್ಸೇ ಇಲ್ಲ. ಇನ್ನೊಂದು ಕಡೆ ಪ್ರೊಸೀಜರಲ್ ಜಸ್ಟಿಸ್ನು ಕೂಡ ನಾವು ನೋಡಬೇಕಾಗತ್ತೆ. ಒಂದು ಕಡೆ ಫಾರೆನ್ಸಿಕ್ ಡಿಪಾರ್ಟ್ಮೆಂಟಿನ ಪಾತ್ರ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಪೊಲೀಸ್ನವರು ಇನ್ವೆಸ್ಟಿಗೇಟ್ ಮಾಡಿರೋ ಅವರ ರೋಲ್ ಏನಿದೆ ಅದಕ್ಕಿಂತ ಹೆಚ್ಚಾಗಿ ಫಾರೆನ್ಸಿಕ್ ಡಿಪಾರ್ಟ್ಮೆಂಟಿಂದ ಬಂದಿರೋ ಮಾಹಿತಿ ಇದೆಯಲ್ಲ, ಅವರು ಕಲೆ ಹಾಕಿರೋ ಮಾಹಿತಿ ಇದೆಯಲ್ಲ, ಅದು ಮ್ಯಾಜಿಸ್ಟ್ರೇಟ್ ಮುಂದೆ ಒಪ್ಪಿಸಲಾಗುತ್ತೆ. ಅದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಈಗಾಗಲೇ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ನವರು ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ರಕ್ತ ಆಗಿರ್ಬೋದು, ಕೂದಲು ಆಗಿರ್ಬೋದು, ರೇಣುಕಾಸ್ವಾಮಿಯವರ ಒಂದು ರಕ್ತದ ಅಲ್ಲಿ ಕಲೆಗಳಾಗಿರ್ಬೋದು, ಆ ಕೂದಲಿನ ತುಂಡುಗಳಾಗಿರ್ಬೋದು, ಚರ್ಮ ಜೊತೆಗೆ ಫಿಂಗರ್ ಪ್ರಿಂಟ್ ಎಲ್ಲವನ್ನು ಈಗಾಗಲೇ ಕಲೆ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ದರ್ಶನ್ ರವರು ಇಲ್ಲೂ ಕೂಡ ನುಣುಚಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಹದಿನೇಳು ಜನರಲ್ಲಿ ಒಬ್ಬ ವ್ಯಕ್ತಿಯು ದರ್ಶನ್ಗೆ ಹೊಡೆದ್ರೂ ಕೂಡ ಆತ ಸತ್ತ. ದರ್ಶನ್ ಅಲ್ಲಿರ್ತಕ್ಕಂಥ ಆರೋಪಿಗಳು ಎಲ್ಲರೂ ಕೂಡ ದರ್ಶನ್ ರವರು ಹದಿನೇಳು ಜನರು ನಾವು ಹೊಡೆದ್ವಿ, ಆದರೆ ಇನ್ಯಾರೋ ಹೊಡೆದಿದ್ದಕ್ಕೆ ಸತ್ತ ಅಥವಾ ದರ್ಶನ್ ರವರೇ ಹೊಡೆದಿದ್ದಕ್ಕೆ ಆತ ಸತ್ತ ಅಂತ ಹದಿನೇಳು ಜನರಲ್ಲಿ ಯಾರಾದರೂ ಒಬ್ಬ ಒಪ್ಕೊಂಡ್ರು ಆತನನ್ನು ಮೇಜರ್ ಹೈ ವಿಟ್ನೆಸ್ ಆಗಿ ಪರಿಗಣಿಸಲಾಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಇಲ್ಲಿ.
ಈಗಾಗಲೇ C R P C one sixty ಫೋರ್ನಲ್ಲಿ ಸ್ಟೇಟ್ಮೆಂಟ್ನ record ಮಾಡಿಸ್ತಾ ಇದ್ದಾರೆ. ಇಲ್ಲೂ ಕೂಡ ಒಂದಿಷ್ಟು ಕುತೂಹಲಕಾರಿ ವಿಷಯಗಳನ್ನು ಹೇಳಬೇಕು. ಇಲ್ಲಿ ದರ್ಶನ್ ಅವರು ಸಿಗಾಕೊಳ್ಳೋ ಚಾನ್ಸಸ್ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ಪ್ರತ್ಯೇಕವಾಗಿ ಪ್ರತಿಯೊಬ್ಬರನ್ನು ವಿಚಾರಣೆ ಮಾಡ್ತಾ ಇರೋದ್ರಿಂದ ಅಲ್ಲಿ ಯಾರಾದರೂ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಏನಾದರೂ ಮಾಹಿತಿಯನ್ನು ಕೊಟ್ಟರೆ, ದರ್ಶನ್ ರವರೇ ಹೊಡೆದ್ರು, ಹಲ್ಲೆ ಮಾಡಬೇಕಾದ್ರೂ ಅವ್ರು ಅಲ್ಲಿದ್ದರು, ಅವರೇ ಮರ್ಮಾಂಗಕ್ಕೆ ಹೊಡೆದಿದ್ದು, ಅವರೇ ಚಿತ್ರಹಿಂಸೆ ಕೊಟ್ಟಿದ್ದು ಅಂತ ಯಾರಾದರೂ ಒಪ್ಪಿಗೆ ಕೊಟ್ಟರೆ ಅವು ಆತನ ಸ್ಟೇಟ್ಮೆಂಟ್ನ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟಾಗಿ ಪರಿಗಣಿಸಿ ಮ್ಯಾಜಿಸ್ಟ್ರೇಟ್ ಮುಂದೆನೂ ಕೂಡ ಅದೇ ಮಾತನ್ನು ಸ್ಟೇಟ್ಮೆಂಟ್ನ ರೆಕಾರ್ಡ್ ಮಾಡಿಸಲಾಗುತ್ತೆ. ಜೊತೆಗೆ ಆತನಿಗೆ ಹೇಳಲು ಕೂಡ ಆಗಿರುತ್ತೆ. ಜಡ್ಜ್ಮೆಂಟ್ ಎಲ್ಲ ಹಿಯರಿಂಗ್ವರೆಗೂ ಕೂಡ ಆತ ಅದೇ ಮಾತಿಗೆ ಸ್ಟಿಕ್ ಆನ್ ಆಗಿರಬೇಕು, ಉಲ್ಟಾ ಹೊಡಿಬಾರ್ದು. ಆತ ಉಲ್ಟಾ ಹೊಡೆದು ಬಿಡ್ತಾನೆ ಅಂತಾರೆ ಮೊದಲೇ ಮ್ಯಾಜಿಸ್ಟ್ರೇಟ್ ಹತ್ರ ಹೇಳಿಸಿ, ನೀನೇನಾದರೂ ವಿಚಾರಣೆ ವೇಳೆ ಅಥವಾ ಕೋರ್ಟ್ನ ನ್ಯಾಯಾಧೀಶರ ಮುಂದೆ ಮತ್ತೇನಾದರೂ ಉಲ್ಟಾ ಹೊಡೆದ್ರೆ ಈ ನೀನು ಕೊಟ್ಟಿರ್ತೀಯಲ್ಲ ಈಗ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ತೆಗೆದುಕೊಂಡಿರ್ತೀವಲ್ಲ ಅದನ್ನು ನಿನ್ನ ವಿರುದ್ಧವೇ ಹಾಕಲಾಗುತ್ತೆ. ಅವಾಗ ನೀನೇ ಪ್ರಬಲ ಸಾಕ್ಷಿ ಆಗ್ತೀಯ, ನಿನ್ನ ವಿರುದ್ಧವೇ ನಾವು ಸಾಕ್ಷಿಯಾಗಿ ಪರಿಗಣಿಸಲಾಗುತ್ತೆ ಅಂತಲೇ ಸ್ಟೇಟ್ಮೆಂಟ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಇಲ್ಲಿಯವರೆಗಿನ ಹದಿನೇಳು ಆರೋಪಿಗಳು ಏನು ಕೊಟ್ಟಿರ್ತಾರಲ್ಲ ಸ್ಟೇಟ್ಮೆಂಟು, ಅದು ಉಲ್ಟಾ ಹೊಡಿಲಿಕ್ಕೆ ಸಾಧ್ಯವಿಲ್ಲ, ಅದು ಉಲ್ಟಾ ಆಗಲಿಕ್ಕೂ ಸಾಧ್ಯವಿಲ್ಲ. ಹಾಗಾಗಿ ದರ್ಶನ್ ರವರಿಗೆ ಶಿಕ್ಷೆ ಪ್ರಮಾಣ ಏನಿದೆ ಅದು ಅವ್ರಿಗೆ ಏನಾಗಿರುತ್ತೆ, ಅವ್ರಿಗೇನು ತಪ್ಪಿತಸ್ಥರಿಗೆ ಏನಾಗಿರುತ್ತಲ್ಲ ಅದರ ಪ್ರಮಾಣ ಕಮ್ಮಿ ಆಗೋ ಚಾನ್ಸೇ ಇಲ್ಲ. ಜೊತೆಗೆ ಈಗಾಗಲೇ ನೀವೆಲ್ಲ ಕೇಳಿದ್ದೀರಾ, ನರರಾಕ್ಷಸರಂತೆ ಎಗರಿ ಈಗಾಗಲೇ ಕೋರ್ಟ್ ಮುಂದೆನೂ ಕೂಡ ಅದೇ ಮಾತುಗಳನ್ನು ಹೇಳಿದ್ದಾರೆ. ಎಲೆಕ್ಟ್ರಿಕ್ ಶಾಕನ್ನು ಕೊಟ್ಟಿರೋದು ಅಮಾಯಕ ರೇಣುಕಾ ಸ್ವಾಮಿಗೆ. ವಾಟರ್ ಹೀಟರ್ ಇರುತ್ತಲ್ಲ, ವಾಟರ್ ಹೀಟರ್, ಅದನ್ನು ತೆಗೆದುಕೊಂಡು ಆತನಿಗೂ ಕೂಡ ಎಲೆಕ್ಟ್ರಿಕ್ ಶಾಕನ್ನು ಕೊಟ್ಟಿರೋದು ದರ್ಪದ ದರ್ಶನ ಅಂತ ಹೇಳ್ಬೋದು, ಕ್ರೌರ್ಯವನ್ನು ಮೆರೆದಿರೋದು. ಹಾಗಾಗಿ ಈ ಕೇಸ್ ತುಂಬ ಸೀರಿಯಸ್ ಆಗಿ ಹೋಗ್ತಾ ಇದೆ. ಅದಕ್ಕೋಸ್ಕರವೇ ಇನ್ನೊಂದು ಐದು ದಿನಗಳ ಕಾಲಾವಕಾಶ ಕೇಳಿರೋದು. ಇದು ಕ್ರೌರ್ಯದ ಪರಮಾವಧಿ ಅಂತಲೇ ಹೇಳ್ಬೋದು. ಆತ ಕೂಗಾಡಿದ್ದಾನೆ, ಕಿರ್ಚಾಡಿದ್ದಾನೆ, ಬಟ್ಟೆ ಬಿಚ್ಚಿ ಹೊಡೆದಿದ್ದಾರೆ, ಡಿಚ್ಚಿ ಎಲ್ಲ ಕೊಟ್ಟಿದ್ದಾರೆ. ಸಿನಿಮಾಗಳಲ್ಲಿ ಡಿಚ್ಚಿ ಕೊಡುವಂತೆ ದರ್ಶನ್ ರವರು ಕೂಡ ಇಲ್ಲಿ ಡಿಚ್ಚಿ ಕೊಟ್ರ ಅಂತ. ಒಟ್ಟಾರೆಯಾಗಿ ಈಗಾಗಲೇ ಕೋರ್ಟ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಒಪ್ಪಿಸಲಾಗಿತ್ತು, ಮತ್ತೆ ಕರ್ಕೊಂಡು ಬಂದಿದ್ರು. ನೃಪತುಂಗ ರಸ್ತೆಯಲ್ಲಿರ್ತಕ್ಕಂಥ ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯಕ್ಕೆ ಒಪ್ಪಿಸಿದ್ರು. ಅಲ್ಲಿ ಎಲ್ಲ ಕೂಡ ವಾದ ಪ್ರತಿವಾದಗಳನ್ನು ಗಮನಿಸಿದ ಮೇಲೆ ಒಂದು ಹತ್ತು ದಿನ ರಿಕ್ವೆಸ್ಟ್ ಮಾಡಿಕೊಂಡ್ರು. S P P Prasanna Kumar ಅವರು ಮನವಿ ಮಾಡಿಕೊಂಡ್ರು, ಪೊಲೀಸರ ಪರ ವಕೀಲರು. ಆದರೂ ಕೂಡ ಐದು ದಿನ ಕಸ್ಟಡಿಗೆ ಮತ್ತೆ ತೆಗೆದುಕೊಳ್ಳುವಂತೆ ಈಗಾಗಲೇ ನ್ಯಾಯಾಲಯ ಮುಂದೆ ಮುಂದಾಗಿರೋದು. ಒಟ್ಟಾರೆಯಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಈ ಕೇಸ್ನಲ್ಲಿ ತಪ್ಪಿಸ್ಕೊಳ್ಳೋದು ಎಷ್ಟು ಕಷ್ಟ ಅನ್ನೋದನ್ನು ನಾನು ಈಗಾಗಲೇ ಹೇಳಿದ್ದೀನಿ. ಯಾಕೆ ಒಂದು common intention, common object Darshan ಅವರೇ, ಜೊತೆಗೆ ಅವರೇ ಇದಕ್ಕೆ ಮೋಟಿವ್. ಜೊತೆಗೆ ಇಲ್ಲಿ ನೆಕ್ಸ್ಟ್ ಕೇಸ್ ಇದೇನಾದರೂ ಸಿ ಬಿ ಐ ಅಥವಾ ನೆಕ್ಸ್ಟ್ ಏನಾದರೂ ಮತ್ತೆ ಬೇರೆ ತನಿಖಾ ತಂಡಗಳಿಗೆ ಅಥವಾ ಏಜೆನ್ಸಿಗಳಿಗೆ ಹೋಗ್ಬಿಟ್ರು ಕಷ್ಟ ಆಗುತ್ತೆ. ಹಾಗಾಗಿ ಜೊತೆಗೆ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ನವರ ಪ್ರತಿಯೊಂದು ಅಂಶಗಳು ಅದು ಕೂಡ ಇನ್ನೊಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನ ತೆಗೆದುಕೊಂಡಿರೋದು. ಹಾಗಾಗಿ ದರ್ಶನ್ ರವರು ಪಾರಾಗಲಿಕ್ಕೆ ಚಾನ್ಸೇ ಇಲ್ಲ. ಅವರಿಗೆ ಶಿಕ್ಷೆ ಅಂತೂ ಕಟ್ಟಿಟ್ಟ ಬುತ್ತಿ. ಏನೆಲ್ಲ ಆಗ್ಬೋದು ಅಂತ ಇನ್ನೊಂದ್ಸರಿ ನೋಡ್ಬೋಣ, ಏನೆಲ್ಲ ಶಿಕ್ಷೆ ಆಗ್ಬೋದು ಅಂತ. I P C section two nought one ಅಪರಾಧ ಸಾಕ್ಷ್ಯ ನಾಶ ಮಾಡಿದ್ದಕ್ಕೆ ಹತ್ತು ವರ್ಷ ಗರಿಷ್ಠ ಶಿಕ್ಷೆಯನ್ನು ವಿಧಿಸಬಹುದು. ಅಥವಾ ಮುನ್ನೂರ ಎರಡರ ಪ್ರಕಾರ I P C section ಜೀವಾವಧಿ ಶಿಕ್ಷೆ, ಗಲ್ಲು ಶಿಕ್ಷೆಯನ್ನು ಕೂಡ ವಿಧಿಸಬಹುದು.
I P C section three sixty four ಮುನ್ನೂರ ಅರವತ್ನಾಲ್ಕು ಕೊಲೆಗೆ ಯತ್ನ ಹತ್ತು ವರ್ಷ ಶಿಕ್ಷೆ ಅಥವಾ ಜೀವಾವಧಿ ಶಿಕ್ಷೆಯೂ ಕೂಡ ಆಗ್ಬೋದು. I P C section one twenty B ಅಪರಾಧಿಕ ಒಳಸಂಚಿಗೆ ಜೀವಾವಧಿ ಶಿಕ್ಷೆ ಅಥವಾ ಗಲ್ಲು ಶಿಕ್ಷೆಯನ್ನು ವಿಧಿಸಬಹುದು. ಇಷ್ಟೆಲ್ಲ ಸಂಕಷ್ಟದಲ್ಲಿ ಈಗ ಡಿ ಬಾಸ್ ಇದ್ದಾರೆ. ಏನೆಲ್ಲ ಆಗುತ್ತೆ ಅದೆಲ್ಲ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಶಾರುಂಡಿ, ಧನ್ಯವಾದಗಳು. ನಿಮ್ಮ ಕಮೆಂಟ್ಸ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದ.